Moral mitra.
ಕತೆ: ಪುಟ್ಟ ಹುಲಿಯ ಕನಸು, ಧೈರ್ಯವೇ ಗೆಲುವು. ಒಂದು ದೂರದ ಅರಣ್ಯದಲ್ಲಿ ಶೂರ ಎಂಬ ಪುಟ್ಟ ಹುಲಿ ಇರ್ತಿದ್ದ. ಅವನ ತಂದೆ ಸಿಂಹೇಂದ್ರ ದೊಡ್ಡ ಹುಲಿ, ಈ ಗರ್ಜನೆಯಲ್ಲೂ ಶಕ್ತಿಯಲ್ಲೂ ಎಲ್ಲರಿಗಿಂತ ಜೋರು. ಎಲ್ಲರೂ ಭಾವಿಸುತ್ತಿದ್ದರು, ಶೂರ ಕೂಡ ತನ್ನ ತಂದೆಯಂತೆ ಗರ್ಜಿಸೋ ಹುಲಿಯಾಗುತ್ತಾನೆ. ಆದರೆ ಶೂರನಿಗೆ ಅದು ಇಷ್ಟವಿರಲಿಲ್ಲ. ಅವನಿಗೆ ಹಾಡೋದು ಬಹಳ ಇಷ್ಟ. ಒಂದು ದಿನ ಶೂರ ಮರದ ಕೆಳಗೆ ಕುಳಿತು ಹಾಡುತ್ತಿದ್ದ. ಅಷ್ಟರಲ್ಲಿ ಕೋಗಿಲೆ, ಕೋತಿ, ನರಿ ಬಂದು ನಕ್ಕರು. ಕೋಗಿಲೆ, ಹುಲಿ ಹಾಡ್ತ, ಇದು ನವೀನ ಸುದ್ದಿ. ಕೋತಿ, ಅಯ್ಯೋ, ಹುಲಿ ಗರ್ಜಿಸೋಕೆ ಬದಲು ಹಾಡ್ತ, ನಿಜಾನ? ನರಿ, ಈ ಹುಲಿಗೆ ಗಾನಕಲೆ ಇಷ್ಟವಂತೆ. ಶೂರ ಕೇಳಿದ, ಸುಮ್ಮನಾದ. ಆದರೆ ಮನಸ್ಸಿನಲ್ಲಿ ಇನ್ನೂ ಹಾಡುವ ಇಚ್ಛೆ ಇತ್ತು. ತಂದೆ ಹುಲಿ ಕೋಪಗೊಂಡರು. ಶೂರನ ತಂದೆ ಅವನ ಹಾಡು ಕೇಳಿ ಕೋಪಗೊಂಡರು. ಸಿಂಹೇಂದ್ರ, ನೀನು ಹುಲಿಯಾಗಬೇಕು, ಹಾಡುಗಾರನಲ್ಲ. ನಮ್ಮ ಮನೆತನದ ಹೆಮ್ಮೆ ಗರ್ಜನೆಯಲ್ಲಿ ಇದೆ. ಶೂರನ ಕಣ್ಣು ನೀರಾಯಿತು. ಆದರೂ ಅವನು ಹಾಡೋ ಕನಸು ಬಿಡಲಿಲ್ಲ. ಶೂರನಿಗೆ ಆ ಸಮಯದಲ್ಲಿ ವಯಸ್ಸಾದ ಆನೆ ಶ್ರೇಷ್ಠ ಸಿಕ್ಕರು. ಅವರು ಕೇಳಿದರು, ಏನು ಮಗು, ಯಾಕೆ ನಿನ್ನ ಮುಖದಲ್ಲಿ ದುಃಖ? ಶೂರ, ನಾನು ಹಾಡೋಕೆ ಇಷ್ಟಪಡುವೆ. ಆದರೆ ಎಲ್ಲರೂ ನನ್ನನ್ನು ನೋಡಿ ನಗುತ್ತಾರೆ. ಶ್ರೇಷ್ಠ, ಮಗು, ನಿನ್ನ ಕನಸು ನಿನ್ನದೇ. ನಿನ್ನ ಧ್ವನಿ ಮೇಲೆ ನಂಬಿಕೆ ಇಟ್ಟುಕೋ. ಒಂದು ದಿನ ಎಲ್ಲರೂ ನಿನ್ನ ಧ್ವನಿ ಕೇಳ್ತಾರೆ. ಪ್ರತಿಭಾ ಸ್ಪರ್ಧೆ. ಅರಣ್ಯದಲ್ಲಿ ಪ್ರತಿಭಾ ಸ್ಪರ್ಧೆ ನಡೆಯುತ್ತಿತ್ತು. ಎಲ್ಲರೂ ತಮ್ಮ ಕಲೆ ತೋರಿಸುತ್ತಿದ್ದರು. ಶೂರ ನಡೆದನು. ಹೆದರುತ್ತಲೇ ವೇದಿಕೆಗೆ ಹತ್ತಿದ. ಹಾಡು ಪ್ರಾರಂಭವಾಯಿತು. ಅವನ ಧ್ವನಿ ಅರಣ್ಯವನ್ನು ಮೌನಗೊಳಿಸಿತು. ಅವನು ಗೆದ್ದನು. ಆ ಸ್ಪರ್ಧೆಯಲ್ಲಿ ಶೂರ ಗೆದ್ದನು. ಎಲ್ಲರೂ ಕೈತಟ್ಟಿ ಆಶ್ಚರ್ಯದಿಂದ ನಕ್ಕರು. ಅವನ ತಂದೆ ಕೂಡ ಹೆಮ್ಮೆಪಟ್ಟು ಹೇಳಿದರು, ನೀನು ನನ್ನ ಗರ್ವದ ಮಗ. ನೀತಿ: ಯಾರು ನಕ್ಕರೂ ನಿನ್ನ ಕನಸು ನಿನ್ನದೇ. ಧೈರ್ಯದಿಂದ ಮುಂದಾದರೆ ನಿನ್ನ ಗೆಲುವು ಖಚಿತ.